ಜಿಲ್ಲಾ ಸಹಕಾರ ಯೂನಿಯನ್ ಚುನಾವಣೆಯ ಒಟ್ಟು 13 ಸ್ಥಾನಗಳಲ್ಲಿ ಬಿಜೆಪಿ 12ರಲ್ಲಿ ಜಯ ಸಾಧಿಸಿದೆ. ಇದು ದಾಖಲೆಯ ಜಯಭೇರಿಯಾಗಿದ್ದು, ಬಿಜೆಪಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ. ಮೂಡಿಗೆರೆ ಟಿಎಪಿಸಿಎಂಸಿ 13 ಸ್ಥಾನಗಳ ಪೈಕಿ ಬಿಜೆಪಿ 10 ಸ್ಥಾನಗಳನ್ನು ಮತ್ತು ಜೆಡಿಎಸ್ ಎರಡು ಸ್ಥಾನಗಳಲ್ಲಿ ಜಯ ಸಾಧಿಸಿದ್ದು, ಇಲ್ಲಿಯೂ ಬಿಜೆಪಿ ಅಧಿಕಾರಕ್ಕೆ ಬರಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಚಿಕ್ಕಮಗಳೂರಿನಲ್ಲಿ ಇತ್ತೀಚೆಗೆ ಜಿಲ್ಲೆ ಒಳಗೆ ನಡೆಯುವಂಥ ಎಲ್ಲ ಚುನಾವಣೆಯಲ್ಲೂ ಜಯಭೇರಿಯನ್ನು ಬಾರಿಸ್ತಾ ಮುಂದೆ ಸಾಗ್ತಾ ಇದ್ದೀವಿ. ಉದಾಹರಣೆ ಎಂಬಂತೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಜೆಡಿಎಸ್ನ ಜೊತೆ ಹೊಂದಾಣಿಕೆ ಮಾಡಿಕೊಂಡ ನಂತರ ನಾವು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಮತ್ತು ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ MLC ಚುನಾವಣೆ, ಎರಡು MLC ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರವನ್ನು ಗೆದ್ದಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಮುಂದುವರೆದ ಭಾಗವಾಗಿ ಇತ್ತೀಚೆಗೆ ಕಳೆದ ತಿಂಗಳು ಅಜ್ಜಂಪುರದಲ್ಲಿ ನಡೆದಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಚುನಾವಣೆ, ಹೊಸದಾಗಿ ಅಜ್ಜಂಪುರ ತಾಲೂಕಾಗಿ ಘೋಷಣೆ ಆದ ನಂತರ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯನ್ನ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ 11 ಸೀಟ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿ 6 ಸೀಟ್ಗಳನ್ನ ತಗೊಂಡು ಗೆಲ್ಲುವ ಮುಖಾಂತರ, ಅಂದರೆ ಜೆಡಿಎಸ್ನ ಜೊತೆ ಚುನಾವಣೆಯನ್ನು ನಾವು ಮಾಡಿದ್ದೀವಿ. ಅಲ್ಲಿ ಜೆಡಿಎಸ್ಗೆ ಒಂದು ಸೀಟ್ ಬಿಟ್ಕೊಟ್ಟಿದ್ದು, ಆದರೆ ಕಾರಣಾಂತರದಿಂದ ಅಲ್ಲಿ ಜೆಡಿಎಸ್ ಗೆಲ್ಲಿಕ್ಕಾಗಲಿಲ್ಲ. ಆದರೂ ಬಿಜೆಪಿ 6 ಸ್ಥಾನವನ್ನು ತಗೊಂಡು ಮೊದಲನೇ ಬಾರಿಗೆ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯಲ್ಲಿ ದಾಖಲೆಯನ್ನು ಬಿಜೆಪಿ ಬರೆದಿದೆ. ಅದರ ನಂತರ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮೊನ್ನೆ ತಾನೇ ಮೂಡಿಗೆರೆಯಲ್ಲಿ ನಡೆದಿರ್ತಕ್ಕಂಥ TAPCMS ಚುನಾವಣೆ, TAPCMS ಚುನಾವಣೆಯಲ್ಲಿ ನಾವು 13ಕ್ಕೆ 12 ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ನಾವು ಹೊಂದಾಣಿಕೆಯಲ್ಲಿ ಚುನಾವಣೆಯನ್ನು ಎದುರಿಸಿದ್ದು 13ಕ್ಕೆ 12 ಸ್ಥಾನವನ್ನು ನಾವು ಗೆದ್ದಿದ್ದೀವಿ. ಅದರಲ್ಲಿ 10 ಸ್ಥಾನವನ್ನು ಬಿಜೆಪಿ ಮತ್ತು 2 ಸ್ಥಾನವನ್ನು ಜೆಡಿಎಸ್ನವರು ಗೆಲ್ಲುವ ಮುಖಾಂತರ ಮೂಡಿಗೆರೆಯ ಪಟ್ಟಣ ಪಂಚಾಯಿತಿ ನಾವು 5 ವರ್ಷಗಳ ಕಾಲ ಆಡಳಿತಕ್ಕೆ ಸುಗಮವಾಗಿ ನಡೀಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಸ್ಥಾನವನ್ನು ನಾವು ಬಹುಮತದೊಂದಿಗೆ ನಾವು ತಗೊಂಡಿದ್ದೀವಿ. ಅಲ್ಲಿ ನಾಳೆ ಅಧ್ಯಕ್ಷರ ಆಯ್ಕೆಯೂ ಆಗುತ್ತೆ. ಸನ್ಮಾನ್ಯ ಹಿರಿಯ ಸಹಕಾರಿ ಧುರೀಣರು ಆಗಿರ್ತಕ್ಕಂಥ ಶ್ರೀಯುತ ಕಲ್ಲೇಶ್ ಅವರು ನಾಳೆ ಮೂಡಿಗೆರೆಯ TAPCMSನ ಅಧ್ಯಕ್ಷರಾಗಿ ನಾಳೆ ಅವರು ತಮ್ಮ ಅಧಿಕಾರವನ್ನು ಪದಗ್ರಹಣವನ್ನು ಮಾಡ್ತಾ ಇದ್ದಾರೆ. ಹಾಗೆ ಭಾನುವಾರ ತಾನೇ ನಡೆದಿರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾ ಸಹಕಾರಿ ಯೂನಿಯನ್ನ ಚುನಾವಣೆ, ಜಿಲ್ಲಾ ಸಹಕಾರಿ ಯೂನಿಯನ್ನ ಚುನಾವಣೆಯಲ್ಲೂ ಸಹ ನಾವು JDSನವರ ಸಹಕಾರ ನಮಗೆ ಬಹಳ ಅತ್ಯಗತ್ಯವಾಗಿ JDSನವರು ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಸಹಕಾರ, ಸನ್ಮಾನ್ಯ CT Ravi ಅವರು, SL ಭೋಜೇಗೌಡರು, ನಮ್ಮ MP ಅವರು ಆಗಿರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಪ್ರಾಣೇಶ್ ಅವರು, ಜೀವರಾಜ್ ಅವರು, ನಮ್ಮ ತರೀಕೆರೆ ಸುರೇಶ್ ಅವರು, ಬೆಳ್ಳಿ ಪ್ರಕಾಶ್ ಅವರು ಆದಿಯಾಗಿ ನಮ್ಮೆಲ್ಲ ಜಿಲ್ಲೆಯ ಸಹಕಾರ ಧುರೀಣರ ಸಹಕಾರದಿಂದ ಜಿಲ್ಲಾ ಯೂನಿಯನ್ ಬ್ಯಾಂಕ್ಗೆ ಸುಮಾರು 13 ಸ್ಥಾನಗಳಿಗೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ.
ಅತ್ಯಧಿಕ 12 ಸ್ಥಾನವನ್ನ ಭಾರತೀಯ ಜನತಾ ಪಾರ್ಟಿ ತನ್ನ ತೆಕ್ಕೆಗೆ ಹಾಕೊಂಡಿದೆ. ಒಂದು ಸ್ಥಾನವಷ್ಟೇ ಕಾಂಗ್ರೆಸ್. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ನ ಗೆಲುವಿಗೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ಎರಡೂ ಪಕ್ಷದ ಎಲ್ಲ ಮುಖಂಡರುಗಳಿಗೆ ಮತ್ತು ನಮ್ಮ ಸಹಕಾರಿ ಯೂನಿಯನ್ನ ಮತ್ತು ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಸ್ಫೋಟದಲ್ಲಿ 12ಕ್ಕೂ ಹೆಚ್ಚು ಜನರು ಹತರಾಗಿದ್ದು, ಜಿಲ್ಲಾ ಬಿಜೆಪಿ ತೀವ್ರ ಖಂಡನೆ ಮತ್ತು ಸಂತಾಪವನ್ನ ಸೂಚಿಸುತ್ತದೆ ಎಂದರು.
ಎಲ್ರಿಗೂ ಗೊತ್ತಿದೆ, ದೆಹಲಿಯ ರೆಡ್ ಫೋರ್ಟ್ ಕೆಂಪುಕೋಟೆಯ ಹತ್ರ ನಡೆದಿರ್ತಕ್ಕಂಥ ಏನು ಬಾಂಬ್ ಬ್ಲಾಸ್ಟ್ ಆಗಿರೋದು. ಈಗ ಕಾಂಗ್ರೆಸ್ನ ಏನು ಬ್ರದರ್ಸ್ಗಳೆಲ್ಲ ಡಿ.ಕೆ. ಶಿವಕುಮಾರ್ ಆದಿಯಾಗಿ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಏನಾದ್ರೆ ಮಂಗಳೂರಲ್ಲಿ ಆಟೋದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನ್ನ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಬೇಕು ಅಂತಂದಾಗ ಹೇಳಿದ್ರು DK. Shivakumar, "There are my brothers" ಅಂತೇಳಿ ಹೇಳಿದ್ರು. ಎಲ್ಲರೂ ನನ್ನ ಅಣ್ಣ ತಮ್ಮದಿರು, ನನ್ನ ಒಡ ಹುಟ್ಟಿದವರು ಅಂತ ಹೇಳಿದ್ರು. ಇವತ್ತು ಯಾವ ಕಾಂಗ್ರೆಸ್ನವರು ನಾಲಿಗೆನೇ ಇಲ್ಲ. ಇವತ್ತು ಬಾಂಬ್ ಬ್ಲಾಸ್ಟ್ ಆಗಿ ದೆಹಲಿಯಲ್ಲಿ 12 ಜನ ಇವತ್ತು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಲವಾರು ಜನ ತನ್ನ ಜೀವನವನ್ನೇ ಕಳ್ಕೊಂಡ ರೀತಿಯಲ್ಲಿ ಅವರು ಅಂಗಊನಗಳಾಗಿದೆ, ಬಹಳಷ್ಟು ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಇಡೀ ದೇಶದೊಳಗೆ ಒಂದು ಭಯದ ವಾತಾವರಣ ಇವತ್ತು ದೆಹಲಿಯ ಏನು ಬಾಂಬ್ ಬ್ಲಾಸ್ಟ್ ನಿಂದ ನಡೆದಿದೆ. ಆದ್ರೆ ಕಾಂಗ್ರೆಸ್ನವರು ಯಾವುದೇ ರೀತಿಯಾಗಿ ಇವತ್ತು ತುಟಿ ಬಿಚ್ತಾ ಇಲ್ಲ. ಯಾಕೆ? ಅವ್ರು ಏನಾದ್ರೆ ಮತ ಬ್ಯಾಂಕ್ನ ಏನು ನಮ್ಮ ಮತ ಬ್ಯಾಂಕ್ ಎಲ್ಲಾದ್ರೂ ಹೋಗ್ಬಿಡುತ್ತೆ, ಅವರು ಮುಸ್ಲಿಮ್ಸ್ ಅಂತ ಗೊತ್ತಾಗಿದೆ, ಈಗ ಪತ್ತೆ ಮಾಡಿದ್ದಾರೆ ಯಾರು ಅದು ಅಂತೇಳಿ. ಆದ್ರೆ ಅವ್ರು ಗೊತ್ತಾಗಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅವ್ರ ವಿರುದ್ಧ ಮಾತಾಡ್ತಾ ಇಲ್ವಾ ಏನು ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ರಾಜ್ಯದ ಅಧ್ಯಕ್ಷರ ಸೂಚನೆ ಮೇರೆಗೆ ಈಗಾಗಲೇ ನನ್ನನ್ನ ಎರಡನೇ ಬಾರಿ ಅಧ್ಯಕ್ಷನಾಗಿ ಘೋಷಣೆ ಮಾಡಿ ಸುಮಾರು 8-9 ತಿಂಗಳ ಕಾಲ ಕಳೆದಿದೆ. ನಮಗೆ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ಹಾಸನದಿಂದ ಚೇತನ್ ಅವರು ಮತ್ತು ರಾಜ್ಯದ ಚುನಾವಣಾಧಿಕಾರಿಯಾಗಿ ಶ್ರೀಯುತ MLC, ಮಾಜಿ MLCಗಳು ಆಗಿರ್ತಕ್ಕಂಥ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ನಮ್ಮ ಈ ಚುನಾವಣೆಯ ನೇತೃತ್ವವನ್ನು ತಗೊಂಡಿದ್ರು. ಅವರ ಸೂಚನೆ ಮೇರೆಗೆ ಮುಂದಿನ 3 ವರ್ಷಗಳ ಕಾಲ ನಮ್ಮ ಜಿಲ್ಲಾ ತಂಡವನ್ನ ಪುನರ್ರಚನೆ ಮಾಡಬೇಕು. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಈಗೇನು ನಾವು ಪುನರ್ರಚನೆ ಮಾಡ್ತೀವಿ, ಈ ತಂಡದ ನೇತೃತ್ವದಲ್ಲಿ ಮುಂದೆ ಮುಂದೆ ಬರುವಂತ ಎಲ್ಲ ಚುನಾವಣೆಯನ್ನ ನಾವು ಎದುರಿಸಲಿದ್ದೀವಿ. ಹಾಗಾಗಿ ಒಂದು ಸಶಕ್ತವಾದಂಥ ಜಿಲ್ಲಾ ತಂಡವನ್ನ ನಾವು ಮಾಡಬೇಕು ಅಂತೇಳಿ ನಮಗೆ ಆದೇಶವನ್ನು ಬಂದಿರೋದ್ರಿಂದ ನಾವು ನಮ್ಮ ಜಿಲ್ಲಾ ತಂಡದಲ್ಲಿ ಕಳೆದ ಅವಧಿಯಲ್ಲಿ ಇದ್ದಿರ್ತಕ್ಕಂಥ ಕೆಲವರನ್ನ ಬೇರೆ ಬೇರೆ ಕೆಲಸಕ್ಕೆ ಜೋಡಿಸಿ ಈಗ ಹೊಸದಾಗಿ ತಂಡವನ್ನು ನಾವು ಘೋಷಣೆ ಮಾಡಿದೀವಿ. ಆ ಘೋಷಣೆ ಮಾಡಿರ್ತಕ್ಕಂಥ ಏನು ಫಾರ್ಮೆಟ್ ತಮಗೆ ಈ ತಲುಪಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಕುರುವಂಗಿ ವೆಂಕಟೇಶ್, ಪುಣ್ಯಪಾಲ್, ಪುಟ್ಟಸ್ವಾಮಿ, ಕೋಟೆ ರಂಗಣ್ಣ ಉಪಸ್ಥಿತರಿದ್ದರು.